ನಿಮ್ಮ ರೈಡಿಂಗ್ ಅನುಭವ ಹೊಸ ಉತ್ತುಂಗದೆಡೆಗೆ ಕೊಂಡೊಯ್ಯಲು ನೀವು ತಯ್ಯಾರಾಗಿದ್ದೀರಾ? ಹಾಗಾದರೆ ಇದು ಸ್ಟೈಲಿಶ್ ಆದ ಹೀರೋ ಡೆಸ್ಟಿನಿ 125 ಮಾರುಕಟ್ಟೆಗೆ ತಲುಪಿದೆ. ಸ್ಟೈಲಿಶ್ ಡಿಸೈನ್ ಮಾತ್ರವಲ್ಲ, 60ಕ್ಕಿಂತಲೂ ಮಿಗಿಲಾದ ಮೈಲೇಜ್, ಅತ್ಯುತ್ತಮ ಪರ್ಫಾರ್ಮೆನ್ಸ್ ಸನ್ಮಾನಿಸುತ್ತಿದೆ ಹೀರೋ ಡೆಸ್ಟಿನಿ 125. ದೀರ್ಘಕಾಲದ ಪ್ರಯಾಣಕ್ಕೆ ಪೂರಕ ಆಗುವ ಹಾಗೆ 785 mm ಉದ್ದವಿರುವ ಸೀಟಿಂಗ್ ಸೌಲಭ್ಯ, automatic indicator offing system, projector headlight, illuminate start switch, Bluetooth connectivity, turn to turn navigation, ಹೀಗೆ ವರ್ಣಿಸಲು ಸಾಧ್ಯವಾಗುವ ಹಾಗೆ ಅಷ್ಟಕ್ಕೂ ವ್ಯತ್ಯಸ್ತವಾದ ರೀತಿಯಲ್ಲಿ ತಯಾರಿಸಲಾಗಿದೆ ಹೀರೋ ಡೆಸ್ಟಿನಿ 125. ಹಾಗಾದರೆ ಚಿಂತೆ ಯಾಕೆ? ನಿಮಗಿರುವ ಆಫರ್ಗಳ ಬಗ್ಗೆ ತಿಳಿಯಿರಿ. ಬುಕ್ ಮಾಡುವುದಕ್ಕಿಂತ ಮುಂಚೆ ಆಫರ್ಗಳ ಬಗ್ಗೆಯೂ ತಿಳಿದುಕೊಳ್ಳಿ. ಹೀರೋ ಡೆಸ್ಟಿನಿ 125 ಕೋಆಪರೇಟಿವ್ ಉದ್ಯೋಗಸ್ಥರಾಗಿದ್ದಲ್ಲಿ ಈಗ 1,000 ರೂಪಾಯಿಗಳಲ್ಲಿ ಹೀರೋ ಡೆಸ್ಟಿನಿ 125 ಖರೀದಿಸಬಹುದು. ಅಲ್ಲದೆ ಹೀರೋ ಡೆಸ್ಟಿನಿ 125 ಖರೀದಿ ಮಾಡುವ ಪ್ರತಿಯೊಬ್ಬರಿಗೂ ಅತಿ ಕಡಿಮೆ ಡೌನ್ ಪೇಮೆಂಟ್ ನೊಂದಿಗೆ ವಾಹನ ಸ್ವಂತವಾಗಿಸುವ ಅವಕಾಶವನ್ನ ಹೀರೋ ಕಲ್ಪಿಸಿಕೊಡುತ್ತಿದೆ. ಇನ್ನು ರೈಡ್ ಆರಂಭಿಸಲು ಕಾಯುತ್ತಿರುವುದಾದರೂ ಯಾಕೆ? ಶಿವಮೊಗ್ಗ ಜಿಲ್ಲೆಯ ಸಾಗರದ ಪ್ರಜ್ವಲ್ ಹೀರೋ ಶೋರೂಮ್ ಅನ್ನ ಇಂದೇ ಸಂಪರ್ಕಿಸಿ. ಹೀರೋ ಕಂಪನಿಯ ಅಧಿಕೃತ ದ್ವಿಚಕ್ರ ವಾಹನಗಳ sales and service centre. Mobile 9289922399.
ನೀನೆ ನೀನೆ ನನ್ನಲ್ಲಿ, ಜೀವ ನಿನ್ನ ಕೈಯಲ್ಲಿ, ನೀನೇ ಬಂದು ನೋಡಿಲ್ಲಿ.